ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಪ್ರಶಾಂತ್ ಸುರ್ಗ. ಬಂಧುಗಳೇ, ನಾನು ಸದಾ ಈ ಬೆಂಗಳೂರಿನಲ್ಲಿ ಒಂದು ಹೋರಾಟಕ್ಕೆ ನಿಗದಿಯಾದಂಥ ಸ್ವತಂತ್ರ ಉದ್ಯಾನವನದಲ್ಲಿ ಇದ್ದೇನೆ. ಈ ಒಂದು ರೈತಪರ ಪ್ರತಿಭಟನೆಯಲ್ಲಿ ನಾನು ಭಾಗವಹಿಸಿದ್ದೆ. ಇಲ್ಲಿ ನಾನು ಒಂದು ವಿಚಾರವನ್ನು ತಮ್ಮ ಮುಂದೆ ತಂದು ಇಡ್ತಾ ಇದ್ದೇನೆ, ನೀವೇ ನೋಡಿ. ಅದೇ ನೋಡಿ, ಸ್ವತಂತ್ರ ಉದ್ಯಾನವನದಿಂದ ಎಲ್ಲ ಇದು ಬಂದಿದೆ. ಇಲ್ಲಿ ನೋಡಿ, ರಸ್ತೆ ಮಧ್ಯದಲ್ಲಿ ಇಲ್ಲಿ ಸರ್ಕಾರವೇ ನಿರ್ಮಿಸಿರುವಂಥ ಒಂದು ರೈಲಿಂಗ್ಸ್ ಇದು. ಈ ಒಂದು ಗೇಟ್ ಗೇಟ್ ಎಲ್ಲ ಭಾಳಷ್ಟು ಪಾಪ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಬಿಟ್ಟು ಈ ಒಂದು ಗೇಟನ್ನು ನಿರ್ಮಿಸಿದ್ದಾರೆ. ನೀವೆಲ್ಲ ನೋಡ್ಬೋದು, ಹಿಂಗೆ ರಸ್ತೆ ಮಧ್ಯೆ ತಡೆಗೋಡೆಯನ್ನು ನಿರ್ಮಾಣ ಮಾಡಿದ್ದಾರೆ. ಯಾಕೆ ಈ ರೀತಿ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿದ್ರೆ, ಏನಾದರೂ ಹೋರಾಟಗಾರರು ಆ ಒಂದು ಮನವಿಯನ್ನು ಗುಂಪು ಗುಂಪಾಗಿ ಹೋಗಿ ವಿಧಾನಸೌಧದಲ್ಲಿ ಅಲ್ಲಿ ಇಲ್ಲಿ ಕೊಡೋದಕ್ಕೆ ಮುಂದಾದರೆ, ಅಥವಾ ಪ್ರತಿಭಟನೆ ದಟ್ಟವಾದಂಥ ಸಂದರ್ಭದಲ್ಲಿ ತಡೆ ಹಿಡಿಯೋದಕ್ಕೆ ರೈತರನ್ನು ಮತ್ತು ಇಲ್ಲಿ ಕಾರ್ಮಿಕರನ್ನು ಮತ್ತು ವಿವಿಧ ಪರ ಸಂಘಟನೆಗಳು ಇಲ್ಲಿ ಪ್ರತಿಭಟನೆಯನ್ನು ನಡೆಸೋದನ್ನು ಅವ್ರು ಏನಾದರೂ ಮುತ್ತಿಗೆಯನ್ನು ಹಾಕರು ಒಂದು ಏನು ವಿಧಾನಸೌಧಕ್ಕೆ ಹೋದರು ಅನ್ನುವಂಥ ದೃಷ್ಟಿನಲ್ಲಿ ಅವರನ್ನು ತಡೆಗಟ್ಟುವಂಥ ನಿಟ್ಟಿನಲ್ಲಿ ಕೋಟ್ಯಾಂತರ ರೂಪಾಯಿ ವ್ಯಯಿಸಿ ನೋಡಿ ಈ ರೀತಿ ತಡೆಗೋಡೆಯನ್ನು ನಿರ್ಮಿಸಿದ್ದಾರೆ. ಆದರೆ ರಾಜಕಾರಣಿಗಳಿಗೆ ಮಾತ್ರ ಈ ಒಂದು ನಿಯಮಗಳು ಅನ್ವಯ ಆಗೋದಿಲ್ಲ. ಈ ಒಂದು ಏನು ರಸ್ತೆ ನಿರ್ಬಂಧ ಇದೆ, ಇದನ್ನು ರಾಜಕಾರಣಿಗಳಿಗೆ ಹಾಕೋದಕ್ಕೆ ಇವರಿಗೆ ತಾಕತ್ತಿದೆಯಾ ಅನ್ನುವಂಥದ್ದು ನನ್ನ ಪ್ರಶ್ನೆ. ಇರಲಿ, ನಮ್ಮ ಜೈ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯ ಸಲಹೆಗಾರ ಆದಂಥ ಕುಮಾರಸ್ವಾಮಿ ಸರ್ ನನ್ನ ಜೊತೆ ಇದ್ದಾರೆ. ಅವರದ್ದು ಒಂದು ಪ್ರತಿಕ್ರಿಯೆಯನ್ನು ಪಡ್ಕೊಳ್ತೀನಿ.
ನಮಸ್ಕಾರ. ಏನು ಸರ್ಕಾರ ಹೋರಾಟಗಾರರನ್ನ ಹತ್ತಿಕ್ಲಿಕ್ಕೆ ಯಾವ ರೀತಿ ಗೇಟ್ಗಳನ್ನು ಮಾಡವ್ರೆ ಅಂತಕ್ಕಂಥದ್ದನ್ನ ಈಗ ನಮ್ಮ ಪ್ರಶಾಂತ್ ಅವರು ನಿಮ್ಗೆಲ್ಲರಿಗೂ ಕೂಡ ತೋರಿಸಿದ್ರು. ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ. ರೈತರ, ಹೋರಾಟಗಾರರ, ಕನ್ನಡಿಗರ ಬದುಕನ್ನ ಹಸನ ಮಾಡಲಿಕ್ಕೆ ಯೋಗ್ಯತೆ ಇಲ್ಲದಂಥ ಸರ್ಕಾರಗಳು ಹೋರಾಟಗಳನ್ನ ಹತ್ತಿಕ್ಲಿಕ್ಕೆ ಈ ರೀತಿಯಾದಂಥ ಜೈಲಿನ ಏನ್ ಫ್ರೀಡಂ ಪಾರ್ಕ್ ಏನಂತ ಮಾಡಿದರೆ ಮುಂದೆ ಸೆಂಟ್ರಲ್ ಜೈಲ್ ಇದೆ. ಆ ಜೈಲೊಳಗಡೆ ಗೇಟ್ನ ಕೈದಿಗಳಿಗೂ ಇಷ್ಟು ಹುಡುಗಿಯಾಗಿ ಮಾಡೋದಿಲ್ಲ. ಆ ನಿಟ್ಟಿನಲ್ಲಿ ಹೋರಾಟಗಾರರೇನ್ ಕಳ್ರ? ಏನ್ ಲೂಟಿಕೋರರು ವಿಧಾನಸೌಧದಲ್ಲಿ ಕೂತಿದ್ದಾರೆ. ಅವ್ರನ್ನ ವಿಧಾನಸೌಧದ ಮುಂದೆ ನೀವು ಇದನ್ನ ಹಾಕ್ಸ್ಕೋಬೇಕಾಗಿತ್ತು. ವಿಧಾನಸೌಧದಲ್ಲಿ ಲೂಟಿ ಮಾಡ್ತಿದಾರಲ್ಲ ಜನರ ತೆರಿಗೆ ಹಣವನ್ನ, ಅವ್ರನ್ನ ಬಂಧಿಸ್ಲಿಕ್ಕೆ, ಅವ್ರನ್ನ ತಡಿಲಿಕ್ಕೆ ನೀವು ಈ ಗೇಟ್ನ ವಿಧಾನಸೌಧಕ್ಕೆ ಹಾಕ್ಸ್ಕೋಬೇಕಾಗಿತ್ತು. ಹೋರಾಟಗಾರರು ಏನ್ ಮಾಡ್ತಾರೆ, ಶಾಂತಿಯುತವಾದಂಥ ಹೋರಾಟವನ್ನು ಮಾಡ್ತಾರೆ. ಅವ್ರ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಒಂದಷ್ಟು ಆಕ್ರೋಶಗಳು, ರೋಷಗಳು ಬರ್ತವೆ. ಅದನ್ನ ತಡೆಗಟ್ಟಲಿಕ್ಕೆ ನೀವು ಪೊಲೀಸರನ್ನ, ಸಾವಿರಾರು ಪೊಲೀಸರನ್ನ ಇಟ್ಕೊಂಡು ಜೊತೆಗೆ ಈ ರೀತಿಯಾದಂಥ ಸೆಂಟ್ರಲ್ ಜೈಲಿನ ಬ್ಯಾರಿಕೇಡ್ಗಳನ್ನ, ಗೇಟ್ಗಳನ್ನ ಹಾಕೊಂಡು ಈ ರೀತಿ ವ್ಯವಸ್ಥೆ ಮಾಡಿದಿರಲ್ಲ, ಇದು ನಾಚಿಕೆ ಆಗ್ಬೇಕು. ಖಂಡಿತವಾಗ್ಲೂ ಇದು ವ್ಯವಸ್ಥೆ ಈ ನಾಗರಿಕ ಸಮಾಜದಲ್ಲಿ ತಲೆ ತಗ್ಗಿಸುವಂಥದ್ದು. ಮುಖ್ಯಮಂತ್ರಿಗಳೇ, ಗೃಹ ಮಂತ್ರಿಗಳೇ, ನೀವು ಈ ಕಡೆ ತಿರುಗಿ ನೋಡಿ.
ಇದು ಗೃಹ ಮಂತ್ರಿಗಳಿಗೆ ಮುಖ್ಯಮಂತ್ರಿಗಳಿಗೆ ಹೋಗುವವರೆಗೂ ಸ್ನೇಹಿತರೆ ಟ್ಯಾಗ್ ಮಾಡಿ, ನಿಮ್ಮೆಲ್ಲ ಶೇರ್ ಮಾಡಿ ಒಂದಷ್ಟು. ಯಾಕೆ ಅಂತಂತೇಳಿದ್ರೆ ಇಂಥ ನಾಗರಿಕ ಸಮಾಜದಲ್ಲಿ ನಾವು ಬದುಕ್ತಿದೀವ. ಇವತ್ತು ಸಂವಿಧಾನ ದಿನಾಚರಣೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನವನ್ನ ಕೊಟ್ಟಂತ ದಿನ ನಾವು ಮಾತಾಡ್ತಾ ಇದ್ದೀವಿ. ಇವತ್ತು ನಮ್ಮನ್ನ ನಗ್ಗನ ಕಿತ್ಕೊಳ್ಳಿಕ್ಕೆ ಇವತ್ತು ಎಂಥ ಪಿತೂರಿಯನ್ನ ಈ ಸರ್ಕಾರಗಳು ಮಾಡಿದಾವೆ ಅಂತಂತ ಹೇಳಿದ್ರೆ, ಮೇನ್ ರೋಡ್ ಒಳಗಡೆ ಹಾಗಾದ್ರೆ ಇದು ಇವರು ಸ್ವಯಂ ಘೋಷಿತವಾಗಿ ರಸ್ತೆ ತಡೆ ಮಾಡ್ತಿರೋದಲ್ವಾ ಇದು? ಇದು ಇವ್ರಿಗೆ ಯಾವ ರೀತಿ ಕಾನೂನು ಅಪ್ಲೈ ಆಗುತ್ತೆ? ನಾವು ರಸ್ತೆ ತಡೆ ಮಾಡಿದ್ರೆ ನಮ್ಮ ಮೇಲೆ ಕೇಸ್ ಹಾಕ್ತೀರಿ ಹೋರಾಟಗಾರರ ಮೇಲೆ. ಈಗ ಇವರೇ ಬ್ಯಾರಿಕೇಡ್ಗಳನ್ನ ಈ ರೀತಿ ಕಬ್ಬಿಣದ ರಾಡ್ಗಳನ್ನ ಹಾಕಿ ಗೇಟ್ಗಳನ್ನ ಹಾಕಿ ರಸ್ತೆ ತಡೆದ್ರೆ ಇವ್ರಿಗೆ ಯಾವ ಕಾನೂನು ಇದು?
ಹಾಗೆ ಸರ್, ಇನ್ನೊಂದು ವಿಚಾರ, ಇಲ್ಲಿ ಹೋರಾಟಗಾರರು ಪ್ರ ಸಂಘಟನೆಗಳು ಇಂಥವ್ರಿಗೆ ಮಾತ್ರ ಈ ಒಂದು ನಿರ್ಬಂಧಗಳು, ಆದರೆ ರಾಜಕಾರಣಿಗಳಿಗೆ
ಹೇಳಿ. ಹೌದು, ಖಂಡಿತ. ನೋಡಿ, ಈಗ ನಾನು ಅಲ್ಲಿಗೆ ಬರ್ತಿದ್ದೆ. ನೋಡಿ, ಹೋರಾಟಗಾರರು, ರೈತ ಸಂಘ, ಕನ್ನಡ ಪರ ಸಂಘಟನೆಗಳು, ದಲಿತ ಸಂಘಟನೆಗಳು ಹೋರಾಟ ಮಾಡಿದ್ರೆ ಮಾತ್ರ ಈ ನಿಯಮ ಪಾಲನೆ ಆಗುತ್ತೆ. ರಾಜಕಾರಣಿಗಳು ನಮ್ಮ ಬೆಂಬಲಿಗರಿಗೆ, ನಮ್ಮ ನಾಯಕರಿಗೆ ಆ ಮಂತ್ರಿ ಸ್ಥಾನ ಕೊಡ್ಲಿಲ್ಲ ಅಂತೇಳಿ ಸಾವಿರಾರು ಜನ ವಿಧಾನಸೌಧ ಮುತ್ತಿಗೆ ಹಾಕಕ್ ಹೋದಾಗ ಇದು ಯಾವುದೇ ಕಾನೂನಿಲ್ಲ. ಇದೇ ಡಿ ಕೆ ಶಿವಕುಮಾರ್ ಅವರು ಆ ಏನು ಅವ್ರು ಯಾವುದೋ ಒಂದು ಕೇಸಲ್ಲಿ ಜೈಲ್ಗೆ ಹೋಗಿದ್ದಾಗ ನಮ್ಮ ನಾಯಕರನ್ನ ಜೈಲ್ಗೆ ಹಾಕ್ಬಿಟ್ರಿ ಅಂತ ಲಕ್ಷಾಂತರ ಜನ ಇದೇ ರೋಡಲ್ಲಿ ಹೋಗಿ ಹೋರಾಟ ವಿಧಾನಸೌಧದವರೆಗೂ ಮುತ್ತಿಗೆ ಹಾಕಿದ್ದಾರೆ. ಆವತ್ತು ಕಾನೂನಿಲ್ಲ. ಅದೇ ಒಬ್ಬ ರೈತ ಭೂಮಿಯನ್ನ ಬಿಡದಿ ಭಾಗದಲ್ಲಿ ಒಂಬತ್ತು ಸಾವಿರದ ಆರುನೂರು ಎಕರೆ ಭೂಮಿಯನ್ನ ಕಳ್ಕೊಂಡಂತ ರೈತ ಇವತ್ತು ಬಂದು ಇಲ್ಲಿ ಕೂತಿದ್ದಾನೆ ಫ್ರೀಡಂ ಪಾರ್ಕ್ನಲ್ಲಿ. ಅವನು ಹೋರಾಟ ಮಾಡೋಕ್ ಬಂದ್ರೆ ಈ ರೀತಿಯಾದಂಥ ಪೊಲೀಸು ಮತ್ತೆ ಬ್ಯಾರಿಕೇಡ್ಗಳನ್ನ ಹಾಕೊಂಡು ಈ ರೀತಿ ಗೇಟ್ಗಳನ್ನ, ಜೈಲಿನ ವಾತಾವರಣವನ್ನ ಕ್ರಿಯೇಟ್ ಮಾಡಿ ಹೋರಾಟವನ್ನ ತಿಕ್ಕುವಂಥದ್ದು ಈ ಸರ್ಕಾರಕ್ಕೆ ನೈತಿಕತೆ ಇಲ್ಲ. ಗೃಹ ಮಂತ್ರಿಗಳಾದಂಥ ಪರಮೇಶ್ವರ್ ಅವರೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅಡಿನಲ್ಲಿ ನೀವು ಆಗಿದ್ದೀರಿ ಹೊರತು ಏನು ಗೃಹ ಸಚಿವರು ಇವತ್ತು ಈ ವ್ಯವಸ್ಥೆಯಿಂದ ನೀವು ದೂರ ವಿಮುಖ ಆಗ್ಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನ ಎರಡ್ ಸಾವಿರದ ಇಪ್ಪತ್ತೆಂಟು ಬರ್ತಾ ಇದೆ, ತಕ್ಕ ಪಾಠವನ್ನ ಕಲಿಸ್ತಾರೆ.
ಮತ್ತೆ ಸರ್ ಮತ್ತೊಂದು ವಿಚಾರ, ಇಲ್ಲಿ ಹೋರಾಟಕ್ಕೆ ಜಾಗವನ್ನ ಇವರೆಲ್ಲ ನಿಗದಿ ಮಾಡಿದ್ದಾರೆ. ಒಂದು ಕೋರ್ಟಿನ ಸೂಚನೆ ಪ್ರಕಾರ ಎಲ್ಲರೂ ಬಂದು ಇಲ್ಲಿ ಒಂದು ಪ್ರತಿಭಟನೆಯನ್ನ ಮಾಡ್ತೀವಿ. ಇಲ್ಲಿನ ಬಹುತೇಕ ಪ್ರತ ಪ್ರತಿಭಟನೆಗಳು ನ್ಯಾಯವನ್ನ ಪಡ್ಕೊಂಡ್ರೆ ಯಾಕೆ ಈ ರೀತಿ ತಡೆಗೋಡೆ ಇರುತ್ತೆ?
ನೋಡಿ, ನೀವು ಕೇಳ್ತಾ ಇದ್ದೀರಲ್ಲ, ಈ ಫ್ರೀಡಂ ಪಾರ್ಕ್ ಮೊದಲು ಮೈಸೂರು ಬ್ಯಾಂಕ್ ಸರ್ಕಲ್ ಟೌನ್ ಹಾಲಲ್ಲಿ ನಾವೆಲ್ಲ ಪ್ರತಿಭಟನೆ ಮಾಡ್ತಿದ್ವಿ. ಯಾಕೆ ಈ ಫ್ರೀಡಂ ಪಾರ್ಕ್ಗೆ ತಂದು ಹಾಕಿದ್ರು ನಮ್ಮನ್ನ? ಒಂದು ರೀತಿಯಲ್ಲಿ ಎಲ್ಲೋ ಒಂದು ಇಂಡಲ್ಲಿ ಕೈದಿಗಳನ್ನ ಕೂಡ ಹಾಕ್ತಿದ್ದಂಥ ಸೆಂಟ್ರಲ್ ಜೈಲು ಇರ್ತಕ್ಕಂಥ ಜಾಗನ. ಇಲ್ಲ ಅಂದ್ರೆ ಇನ್ನೊಂಥರ ನೀವು ಕಳ್ ನಮ್ಮನ್ನ ನಮ್ಮನ್ನ ಕೈದಿಗಳು ಮಾಡ್ಬಿಟ್ಟಿದ್ದಾರೆ ಹೋರಾಟಗಾರರನ್ನ ಇತ್ತೀಚೆಗೆ ಈ ಸರ್ಕಾರ. ಅದನ್ನ ನೆಪ ಮಾಡ್ಕೊಂಡು ಫ್ರೀಡಂ ಪಾರ್ಕಲ್ಲಿ ನೋಡಿ ಎಷ್ಟೇ ಹೋರಾಟ ಮಾಡಿದ್ರು ಕೂಡ ನಮ್ಗೆ ನ್ಯಾಯ ದೊರಕೋದಿಲ್ಲ. ಅದು ಇದು ಅದೇನೋ ಹೇಳ್ತಾರಲ್ಲ, ಬ ಆ ಬಡವನ ಕೋಪ ದೌಡಗೆ ಮೂಲ ಅಂತಂತ ಹೇಳ್ತಾರಲ್ಲ, ಆ ರೀತಿ ನೀವು ಒಂದು ತಿಂಗಳು ಬೇಕಾದ್ರೂ ಬಿಡ್ಕೊಳ್ಳಿ, ನೀವಿಲ್ಲಿ ಯಾರು ಬಂದು ಕೇಳೋರಿಲ್ಲ, ಯಾವುದೇ ಮಂತ್ರಿ ಬರೋದಿಲ್ಲ, ಯಾವುದೇ ಅಧಿಕಾರಿ ಬರೋದಿಲ್ಲ.
ಆ ಕಾರಣಕ್ಕೋಸ್ಕರನೇ, ನಮ್ಮ ಹೋರಾಟವನ್ನು ಹತ್ತಿಕ್ಕೋಸ್ಕರನೇ ಈ ಫ್ರೀಡಮ್ ಪಾರ್ಕ್ ಅಂತಕ್ಕಂಥ ಒಂದು ಜಾಗವನ್ನು ಇದಕ್ಕೆ ಅಟ್ಲೀಸ್ಟ್ ಫ್ರೀಡಮ್ ಪಾರ್ಕ್ ಅಂತನಾರ ಹೆಸರಿಟ್ಟಿದ್ದಾರೆ. ಹಿಂದೆ ಭಾಳ ಈ ಸರ್ಕಾರ ನಮ್ಮನ್ನು ಆಳ್ತಕ್ಕಂಥ ಎಲ್ಲ ಸರ್ಕಾರಗಳು ಕೂಡ ಹೋರಾಟಗಳನ್ನು ಹತ್ತಿಕ್ಕಲಿಕ್ಕೆ ವ್ಯವಸ್ಥಿತವಾದಂಥ ಪಿತೂರಿ, ವ್ಯವಸ್ಥಿತವಾದಂಥ ಒಂದು ಸಂಚಲನ ಮಾಡಿಕೊಂಡು ಇದಂತೂ ಇವತ್ತು ಈ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥದ್ದು. ಈ ಇಷ್ಟೊಂದು ಭದ್ರತೆಯನ್ನು ಒದಗಿಸಿ ನಾವೇನಾದ್ರು ಉಗ್ರಗಾಮಿಗಳು ಬರ್ತಾರಾ, ಟೆರರಿಸ್ಟ್ ಬರ್ತಾರಾ, ಈ ಥರದ ಗೇಟ್ ಹಾಕಿ ನಮ್ಮ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಇದು ಶೋಭೆ ತರುವಂಥದ್ದಲ್ಲ ಈ ಸರ್ಕಾರಕ್ಕೆ.